ನಮಸ್ಕಾರ ವೀಕ್ಷಕರೇ, I P L ಎರಡು ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಫಿನಿಷರ್ ಆಗಿ ಜಿತೇಶ್ ಶರ್ಮಾ ಅವರನ್ನು ಬರೋಬ್ಬರಿ ಹನ್ನೊಂದು ಕೋಟಿ ರೂಪಾಯಿಯನ್ನು ಕೊಟ್ಟು ತಂಡಕ್ಕೆ ಖರೀದಿ ಮಾಡಿಕೊಳ್ತು. ಇದೀಗ ಆರ್ ಸಿ ಬಿ ತಂಡ ನಡೆಸಿದಂಥ ಅಭ್ಯಾಸ ಪಂದ್ಯದಲ್ಲಿ ಜಿತೇಶ್ ಶರ್ಮಾ ಅಬ್ಬರಿಸಿ ಬೊಬ್ಬರಿದಿದ್ದಾರೆ ಅಂತಲೇ ಹೇಳ್ಬೋದು. ಕೇವಲ ಇಪ್ಪತ್ತೇಳು ಬಾಲ್ಗಳಲ್ಲಿ ಬರೋಬ್ಬರಿ ಎಂಬತ್ನಾಲ್ಕು ರನ್ಸ್ಗಳನ್ನು ಬಾರಿಸಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡದಲ್ಲಿ ಬೆಸ್ಟ್ ಫಿನಿಷರ್ ಆಗಿ ಕಳೆದ ಸೀಸನ್ನಲ್ಲಿ ದಿನೇಶ್ ಕಾರ್ತಿಕ್ ಅವರು ಸ್ಥಾನವನ್ನು ಪಡ್ಕೊಂಡಿದ್ದರು. ಇವರು ನಮ್ಮ ಆರ್ ಸಿ ಬಿ ತಂಡದಿಂದ ಹೊರಗಡೆ ಹೋಗಿ ಇದೀಗ ಮತ್ತೆ ಮೆಂಟರ್ ಆಗಿ ನಮ್ಮ ತಂಡವನ್ನು ಸೇರಿಕೊಂಡಿದ್ದಾರೆ. ಆ ಒಂದು ಪ್ಲೇಸನ್ನು ಇದೀಗ ಜಿತೇಶ್ ಶರ್ಮಾ ಅವರು ತುಂಬ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರಾಕ್ಟೀಸ್ ಪಂದ್ಯದಲ್ಲಿ ಇಪ್ಪತ್ತೇಳು ಬಾಲ್ಗಳಲ್ಲಿ ಎಂಬತ್ನಾಲ್ಕು ರನ್ಸ್ಗಳು ಅಂದರೆ ಬೌಂಡರಿ ಮತ್ತು ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿದಿರುತ್ತೆ. ಈ ಒಂದು ಪರ್ಫಾರ್ಮೆನ್ಸನ್ನು ಜಿತೇಶ್ ಶರ್ಮಾ ಅವರು I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳಲ್ಲಿ ನೀಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಅಂದಾಗಲೇ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳು ಇವರನ್ನು ಬೆಸ್ಟ್ ಫಿನಿಷರ್ ಅಂತ ಒಪ್ಕೊಳ್ಳೋದು. ಸದ್ಯಕ್ಕೆ ಇವರು ಆರ್ ಸಿ ಬಿ ತಂಡದ ಅಭ್ಯಾಸ ಪಂದ್ಯದಲ್ಲಿ ನೀಡಿರುವ ಪರ್ಫಾರ್ಮೆನ್ಸ್ನಿಂದ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳು ಖುಷಿಯಾಗಿರ್ತಾರೆ. ಆದರೆ ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೆಸ್ಟ್ ಫಿನಿಷರ್ ಆಗ್ತಾರಾ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.